Hassan ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ನಡೆದಿದ್ದ ಕೊಲೆಗೆ ಹೊಸ ಟ್ವಿಸ್ಟ್. ಪ್ರೀತಿ ನಾಟಕ ನಂಬಿ ಹೋದ ಗಂಡನಿಗೆ ಕಾದಿತ್ತು ಶಾಕ್. ಕೊನೆಗೂ ಬಯಲಾಯಿತು ಪತ್ನಿ ಮಾವನ ಭಯಾನಕ ಕೃತ್ಯ. ಇದೇ ಇವತ್ತಿನ ಸ್ಪೆಷಲ್ ಪಾಪಿ ಪತ್ನಿ ಮಟಾಶ್ ಮಾವ. ಅಕ್ಟೋಬರ್ 28 ಅಂದರೆ ಬುಧವಾರ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಮಟ್ಟನವಿಲೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಕಾರೊಂದು ಪತ್ತೆಯಾಗಿತ್ತು. ಇಷ್ಟೇ ಆಗಿದ್ದರೆ ಪ್ರಕರಣ ದೊಡ್ಡದಾಗುತ್ತಿರಲಿಲ್ಲ. ಕಾರಿನ ಡಿಕ್ಕಿಯಲ್ಲಿ ಶವವೊಂದು ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಇದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಇದೀಗ ಇಡೀ ಪ್ರಕರಣ ಭಯಾನಕ ಸತ್ಯ ಬಯಲಾಗಿದೆ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ 75ರ ಸಮೀಪದ ಗ್ರಾಮ ಮಟ್ಟನವಿಲೆಯಲ್ಲಿ ಘಟನೆ ನಡೆದಿತ್ತು. ಕಾರಿನ ಬೆಂಕಿ ಉರಿದು ಸ್ಫೋಟಗೊಂಡು ಸುದ್ದಿ ಕೇಳಿ ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿದ್ರು. ಮೊದಲಿಗೆ ಸುಟ್ಟು ಹೋದ ಕಾರೆಂದು ಗ್ರಾಮಸ್ಥರು ತಿಳಿದಿದ್ರು. ಪರಿಶೀಲಿಸಿ ನೋಡಿದಾಗ ಸುಟ್ಟ ಕಾರಿನ ಡಿಕ್ಕಿಯಲ್ಲಿ ಸುಟ್ಟು ಕರಕಲಾದ ಶವವೊಂದು ಕೂಡ ಪತ್ತೆಯಾಗಿತ್ತು. ಶವ ಗಂಡಿನದೋ ಅಥವಾ ಮಹಿಳೆಯದೋ ಎಂದು ತಿಳಿಯದ ಮಟ್ಟಿಗೆ ದೇಹ ಸುಟ್ಟು ಹೋಗಿತ್ತು. ಸ್ಥಳಕ್ಕೆ ಹಾಸನ SP Srinivas Gowda ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಶವ ಸ್ಥಳೀಯರದ್ದೇ ಇರಬಹುದೆಂದು ಪೊಲೀಸರು ಊಹಿಸಿದ್ದರು. ರಾಷ್ಟ್ರೀಯ ಹೆದ್ದಾರಿ 75ರ ಸಮೀಪ ಘಟನೆ ನಡೆದಿರುವ ಕಾರಣ ಬೆಂಗಳೂರಿನಿಂದ ಆಗಮಿಸಿದ ದುಷ್ಕರ್ಮಿಗಳಿಂದಲೂ ಈ ಕೃತ್ಯ ಆಗಿರಬಹುದೆಂದು ಶಂಕಿಸಿದ್ದರು. ಆದರೆ ಈ ಘಟನೆಯ ರೋಚಕ ಹಿಸ್ಟ್ರಿ ಒಂದು ಬಯಲಾಗಿದೆ. ಈ ಕೃತ್ಯವನ್ನ ಪತ್ನಿ ಹಾಗೂ ಮಾವನೇ ನಡೆಸಿ ಗಂಡನನ್ನ ಕೊಲೆ ಕೈದಿರುವ ಆತಂಕಕಾರಿ ವಿಚಾರವೊಂದು ಬೆಳಕಿಗೆ ಬಂದಿದೆ. ಬಯಲಾಯಿತು ಅಸಲಿ ಸತ್ಯ. ಕೊಲೆಗೆ ಸ್ಕೆಚ್ ಹಾಕಿದ್ದೇ ಪತ್ನಿ ಮಾವ. ಇನ್ನ ಕಾರಿನ ಡಿಕ್ಕಿಯಲ್ಲಿ ಇದ್ದದ್ದು ಪುರುಷನ ಶವವೆಂಬುದು ಇದೀಗ ತಿಳಿದು ಬಂದಿದೆ. ಮೃತನನ್ನ 27 ವರ್ಷದ ದಿನೇಶ್ ಎಂದು ಗುರುತಿಸಲಾಗಿದೆ. ಈತ ಚನ್ನರಾಯಪಟ್ಟಣ ಲಕ್ಷ್ಮೀಪುರ ಗ್ರಾಮದ ನಿವಾಸಿ. ಎರಡನೇ ಮದುವೆ ವಿಚಾರ ತಿಳಿದು ಮೊದಲನೇ ಪತ್ನಿ ಅಭಿಲಾಷ ಮತ್ತು ಮಾವ ಮಂಜುನಾಥ್ ಕೊಲೆ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಮಗಳ ಸಮನಾದ ದೊಡ್ಡಪ್ಪನ ಅಪ್ರಾಪ್ತ ಮಗಳನ್ನ ದಿನೇಶ್ ಗುಟ್ಟಾಗಿ ಎರಡನೇ ವಿವಾಹ ಆಗಿದ್ದ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಆತನನ್ನ ಕೊಲೆ ಮಾಡಿ ಕಾರಿನ ಡಿಕ್ಕಿಗೆ ಹಾಕಿ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿದ್ದಾರೆ. ದಿನೇಶ್ ನಾಪತ್ತೆ ಕುರಿತು ನುಗ್ಗೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತನಿಖೆ ನಡೆಸಿದ ಪೊಲೀಸರಿಗೆ ಇದೀಗ ಸತ್ಯಾಂಶ ಬಯಲಾಗಿದೆ. ಇದೀಗ ಮೊದಲ ಪತ್ನಿ ಅಭಿಲಾಷ, ಮಾವ ಮಂಜುನಾಥ್ ಸೇರಿದಂತೆ 5 ಆರೋಪಿಗಳು ಪೊಲೀಸರ ವಶಕ್ಕೆ ಪಡೆದಿದ್ದಾರೆ.
27ನೇ ತಾರೀಕು ರಾತ್ರಿ 10 ಗಂಟೆಗೆ ದಿನೇಶ್ ಏನಿದ್ದಾನೆ ಇವಾಗ ವಿಕ್ಟಿಮ್, ಅವರು ಮನೆಗೆ ಹೋಗಿರ್ತಾರೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ಇವರಿಗೆ ಮುಂಚೆನೇ ಇದ್ದಿದ್ದಂತಹ ಒಂದು ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಅಕ್ಯೂಸ್ಡ್ಗಳಾದಂಥ ಮಂಜುನಾಥ್, ಅಭಿಲಾಷ್ ಹಾಗೂ ಬಸವರಾಜ್ ಇದರಲ್ಲಿ ಲೇಡಿ ಹೆಸರು ಅಭಿಲಾಷ ಅವರ ವಿಕ್ಟಿಮ್ ಹೆಂಡತಿ ಮತ್ತು ಅವ್ರ ತಂದೆ ಮಂಜುನಾಥ್ ಮತ್ತು ತಮ್ಮ ಬಸವರಾಜ್ ಇವರೆಲ್ಲ ಸೇರಿಸಿ ಬೆಂಗಳೂರಿನಲ್ಲೇ ಮರ್ಡ್ರು ಮಾಡಿರ್ತಾರೆ. ನಂತರ ಒಂದು ಕ್ಯಾಬನಲ್ಲಿ ಅವಂದೇ ಗಾಡೀಲಿ ಕರ್ಕೊಂಡು ಈ ರೀಸವೆಗೆ ಮಟ್ನವಲೆ ಹತ್ರ ಬಂದು ಸುಟ್ಟಾಕಿರ್ತಾರೆ. ಈ ಒಂದು ಕ್ರೈಮನ್ನು ಜಸ್ಟ್ 24 ಗಂಟೆ ಒಳಗಡೆ ನಾವು ಭೇದಿಸಿ ನಾವೆಲ್ಲ ಆರೋಪಿಗಳನ್ನ ದಸ್ತಗಿರಿ ಮಾಡಿದ್ದೀವಿ. ನಾನು ಅಡಿಷನಲ್ SP, DYSP ಲಕ್ಷ್ಮೇಗೌಡರು, inspector Kumar, sub inspector Srinivas, sub inspector Vinod ಹಾಗೂ ನಮ್ಮ ಸಿಬ್ಬಂದಿಗಳಾದಂಥ ಸುರೇಶ್, ಜಯಪ್ರಕಾಶ್, ಮಹೇಶ್, ಹರೀಶ್, ಚಂದ್ರೇಶ್, ಫಫೀউರ್ ರೆಹಮಾನ್, ಜವರೇಗೌಡ, ಕುಮಾರಸ್ವಾಮಿ, ಪೀರ್ ಖಾನ್, ನೇತ್ರೇಶ್, ಪರಮೇಶ್ ಇವರ.
ಇನ್ನು ಈ ಒಂದು ಪ್ರಕರಣ ಸಾಕಷ್ಟು ಕುತೂಹಲವನ್ನು ಹುಟ್ಟುಹಾಕಿತ್ತು. ಕಾರನ್ನು ಸುಟ್ಟು ಹಾಕಿದವರು ಯಾರು, ಕಾರಿನೊಳಗಿದ್ದ ಶವ ಮಹಿಳೆಯದೋ ಪುರುಷರದ್ದೋ ಎಂಬ ಕುತೂಹಲವನ್ನು ಹೆಚ್ಚಿಸಿತ್ತು. ಇದರ ಜಾಡನ್ನು ಹಿಡಿದ ಪೊಲೀಸರಿಗೆ ಇದೀಗ ಆತಂಕಕಾರಿ ಮಾಹಿತಿ ಲಭ್ಯವಾಗಿದ್ದು ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಆತಂಕಕಾರಿ ವಿಚಾರ ಅಂದರೆ ದಿನೇಶ್ ಕೊಲೆ ಮಾಡಿದ್ದು ಆತನ ಪತ್ನಿ 22 ವರ್ಷದ ಅಭಿಲಾಷಾಳೆ ಎಂಬುದು ಪತ್ತೆಯಾಗಿದೆ. ಇನ್ನು ಅಭಿಲಾಷೆಗೆ ಸಾಥ್ ನೀಡಿರೋದು ಆಕೆಯ ತಂದೆ ಮಂಜುನಾಥ ಹಾಗೂ ತಮ್ಮ ಬಸವರಾಜ್. ಚನ್ನರಾಯಪಟ್ಟಣದ ಲಕ್ಷ್ಮೀಪುರ ಗ್ರಾಮದ ದಿನೇಶ್ ಕೊಲೆಗೆ ಮುಖ್ಯ ಕಾರಣ ದಿನೇಶ್ ಎರಡನೇ ಮದುವೆಯಾಗಿದ್ದು. ಮೂಲತಃ ಕಾರು ಚಾಲಕನಾದ ದಿನೇಶ್ ತನ್ನ ಮೊದಲ ಪತ್ನಿ ಅಭಿಲಾಷಳನ್ನ ಕಡೆಗಣಿಸಿ ಅಪ್ರಾಪ್ತ ಬಾಲಕಿಯನ್ನ ಮದುವೆಯಾಗಿದ್ದ ಎನ್ನಲಾಗಿದೆ. ಇದೇ ವಿಚಾರ ದಿನೇಶ್ ಕೊಲೆಗೆ ಮುಖ್ಯ ಕಾರಣವಾಗಿದೆ. ಕಲಹ ಮಾಡಿಕೊಂಡಿದ್ದ ಗಂಡ ಎರಡನೇ ಮದುವೆಯಾದಾಗ ಮೊದಲ ಪತ್ನಿ ಅಭಿಲಾಷ ಗಂಡನನ್ನ ಮುಗಿಸಲು ಸ್ಕೆಚ್ ಹಾಕಿದ್ದಾಳೆ. ಅದರಂತೆ ಬೆಂಗಳೂರಿನಲ್ಲಿ ವಾಸವಿದ್ದ ಅಭಿಲಾಷ ಪ್ರೀತಿಯ ನಾಟಕ ಆಡಿ ಬೆಂಗಳೂರಿಗೆ ದಿನೇಶನನ್ನ ಕರೆಸಿಕೊಂಡು ಕಂಠಪೂರ್ತಿ ಕುಡಿಸಿ ನಂತರ ಆತನ ತಲೆಗೆ ಅಭಿಲಾಷ ಹಾಗೂ ಆಕೆ ತಂದೆ ಮಂಜುನಾಥ್ ಬಲವಾಗಿ ಒಡೆದು ಕೊಂದಿದ್ದಾರೆ. ನಂತರ ಯಾರಿಗೂ ಗುಮಾನಿ ಬರಬಾರದು ಎಂದು ಚನ್ನರಾಯಪಟ್ಟಣದ ಮಟ್ಟನವಿಲೆ ರಸ್ತೆ ಬಳಿ ಗಂಡನ ಶವ ಕಾರಿನಲ್ಲಿ ಇರಿಸಿ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿದ್ದಾರೆ. ಪೊಲೀಸ್ ತನಿಖೆಯಲ್ಲಿ ಇದು ಬಟ್ಟ ಬಯಲಾಗಿದೆ. ಇನ್ನು ಪೊಲೀಸರಿಗೆ ಈ ಒಂದು ಘಟನೆ ತೀವ್ರ ತಲೆನೋವಾಗಿತ್ತು. ಈ ಕೃತ್ಯ ಯಾರು ಎಸಗಿರಬಹುದೆಂಬ ಶಂಕೆ ಪೊಲೀಸರದಾಗಿತ್ತು. ತನಿಖೆ ಚುರುಕುಗೊಳಿಸಿದ ಪೊಲೀಸರು ಇದೀಗ ಆರೋಪಿಗಳನ್ನು ಬಂಧಿಸಿದ್ದಾರೆ. ಕಾರಿನ ಇಂಜಿನ್ ನಂಬರ್ ಆರೋಪಿಗಳನ್ನು ಹುಡುಕಲು ನೆರವಾಗಿದೆ. ಸದ್ಯ ಮಾಡಿದ ತಪ್ಪಿಗೆ ಅಭಿಲಾಷ, ಆಕೆಯ ತಮ್ಮ ಬಸವರಾಜ ಹಾಗೂ ತಂದೆ ಮಂಜುನಾಥ್ ಬಂಧನವಾಗಿದ್ದಾರೆ. ಹಿರಿಸಾವೆ ಪೊಲೀಸರು ಕೊಲೆ ನಡೆದ ಒಂದೇ ದಿನದಲ್ಲಿ ಪ್ರಕರಣ ಭೇದಿಸಿ ಆರೋಪಿಗಳಿಗೆ ಕೋಳ ತೊಡಿಸಿರುವುದು ಜನರ ಮೆಚ್ಚುಗೆಗೆ ಕಾರಣವಾಗಿದೆ.